ಸೌಂದರ್ಯದ ತೇರು ನನ್ನ ತವರು. ತ್ರಿವಿಧ ದಾಸೋಹದ ಧನ್ಯತೆಯನ್ನು ಪಡೆದಾಗಲೇ ಅನಿಸಿತು ಮನದಿ, ನಾ ಇದ್ದರೂ ಇಲ್ಲೇ, ಗೆದ್ದರೂ ಇಲ್ಲೇ, ನಮ್ಮ ತುಮಕೂರಲ್ಲೇ, ನಮ್ಮ ತುಮಕೂರಲ್ಲೇ. ಕರಿಗಿರಿಯ ಯೋಗ ನರಸಿಂಹ ನಮ್ಮ ಕಾಯೆ, ಅಷ್ಟೈಶ್ವರ್ಯ ನೀಡುವ ಲಕ್ಷ್ಮೀ ತಾಯಿ. ಕರಿಗಿರಿಯ ಯೋಗ ನರಸಿಂಹ ನಮ್ಮ ಕಾಯೆ, ಅಷ್ಟೈಶ್ವರ್ಯ ನೀಡುವ ಲಕ್ಷ್ಮೀ ತಾಯಿ. ಸಿದ್ಧಗಂಗೆಯ ಸಿದ್ಧಲಿಂಗ, ಶಿವಗಂಗೆಯ ಶಿವನ ಮಾಯೆ, ಅನಿಸಿತು ಮನದಿ ನಾನೆಂದೆಂದಿಗೂ ಇಲ್ಲೇ, ನಮ್ಮ ತುಮಕೂರಲ್ಲೇ, ನಮ್ಮ ತುಮಕೂರಲ್ಲೇ. ಜೀವ ಸಂಜೀವಿನಿ ಸಿದ್ಧರ ಸುವರ್ಣಗಿರಿ, ಏಕಶಿಲೆಯ ಚಾರಣಿಗರ ಸಿಹಿಜೇನು ಮಧುಗಿರಿ. ಜೀವ ಸಂಜೀವಿನಿ ಸಿದ್ಧರ ಸುವರ್ಣಗಿರಿ, ಏಕಶಿಲೆಯ ಚಾರಣಿಗರ ಸಿಹಿಜೇನು ಮಧುಗಿರಿ. ಜೈನರ ಯೋಗ ಭೂಮಿ ಮಂದಾರಗಿರಿ, ನಾಮದ ಚಿಲುಮೆಯ ದೇವರಾಯನಗಿರಿ. ಅನಿಸಿತು ಮನದಿ ನಾನೆಂದೆಂದಿಗೂ ಇಲ್ಲೇ, ನಮ್ಮ ತುಮಕೂರಲ್ಲೇ, ನಮ್ಮ ತುಮಕೂರಲ್ಲೇ. ಕಲ್ಪತರು ನಾಡಿದು ತೆಂಗು ಕಂಗುಗಳ ಆಗರ, ಭೂ ಕೈಲಾಸ ಶ್ರೀಮಠ ವಿದ್ಯೆಯ ಸಾಗರ. ಕಲ್ಪತರು ನಾಡಿದು ತೆಂಗು ಕಂಗುಗಳ ಆಗರ, ಭೂ ಕೈಲಾಸ ಶ್ರೀಮಠ ವಿದ್ಯೆಯ ಸಾಗರ. ಬೇಡಿದ್ದನ್ನು ನೀಡುವ ಸಿದ್ಧಿ ಕ್ಷೇತ್ರಗಳದು ಸಾವಿರ, ನಗುತ್ತ ಬೇಡುವೆ ನಾ ವರ, ನಾನೆಂದೆಂದಿಗೂ ಇಲ್ಲೇ, ನಮ್ಮ ತುಮಕೂರಲ್ಲೇ, ನಮ್ಮ ತುಮಕೂರಲ್ಲೇ. ಚಂದ್ರಮನೆ ಮನಸೋತ ಐಭೋಗ ಕುಣಿಗಲ್ಕೆರೆ, ಒಡೆಯರ ಕನಸು ಬೋರನ ಕಣಿವೆಯ ಜಲಧಾರೆ. ಚಂದ್ರಮನ ಮನಸೋತ ಐಭೋಗ ಕುಣಿಗಲ್ಕೆರೆ, ಒಡೆಯರ ಕನಸು ಬೋರನ ಕಣಿವೆಯ ಜಲಧಾರೆ. ಮೈದಾಳ ಅಮಾನಿಕೆರೆ ಇಳಿಬಿಟ್ಟಿವೆ ಹಸಿರ ಸೆರೆ, ಮಾರ್ಕೋನಹಳ್ಳಿಯ ಜಲಾಶಯ ಅನ್ನದಾತರಿಗಾಸರೆ. ಅನಿಸಿತು ಮನದಿ ನಾನೆಂದೆಂದಿಗೂ ಇಲ್ಲೇ, ನಮ್ಮ ತುಮಕೂರಲ್ಲೇ, ನಮ್ಮ ತುಮಕೂರಲ್ಲೇ. ಧನ್ಯವಾದಗಳು.
ಅವರಿಗೆ ಈಗ ಗೌರವ ಸಮರ್ಪಣೆ.